ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ನಿಮಿಷ ಬಂದು ಸರ್, ಈಗ ನೀವು ಸುಮ್ಮನೆ ಸರ್, ಈಗ ನೀವು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಬಗ್ಗೆ ನಿಮ್ಗೆ ಏನಾದರೂ ವಿಚಾರ ಗೊತ್ತಾ? ಸೇಡಮಲ್ಲಿರುವಂತಹ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಬಗ್ಗೆ ನಿಮ್ಗೆ ಏನಾದರೂ ವಿಚಾರ ಗೊತ್ತಾಯ್ತಾ? 300 ಜನ, ಒಂದು ನಿಮಿಷ ಸರ್ ಹೇಳ್ಬಿಡ್ತೀನಿ. 300 ಜನರನ್ನ ಜೀತಕ್ಕೆ ಇಟ್ಕೊಂಡ್ರದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡಿ ಪಾಪ ಸೆಂಟ್ರಲ್ ಗೌರ್ಮೆಂಟ್ನವರು ಅವ್ರು ಏನೇ ಆಗಲಿ ಸರ್, ಪಾಪ ಲೇಬರ್ ಆಫೀಸರು ಇಮ್ಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಭಯಪಟ್ಟು ಏನು ಮಾಡ್ತಾರೆ, ಎಲ್ಲ ನಾವು ಬಗೆಹರಿಸ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಪತ್ರ ಕೊಡ್ತಾರೆ ಅಲ್ಟ್ರಾಟೆಕ್ ಸಿಮೆಂಟ್ ಅವರು. ಇಲ್ಲಿ ತನಕ ಲೇಬರ್ ಆಫೀಸರ್ ಸರ್, ಲೇಬರು ಇದು ಮಾಡ್ತಾನಲ್ಲ, ಅಂದರೆ ಕಾಂಟ್ರಾಕ್ಟ್ ತಗೊಂಡಿದ್ದಾನಲ್ಲ ಕಾಂಟ್ರಾಕ್ಟರ್ ಅರ್ಜುನ್ ಮಹಾರಾಜನವನು, ಅವನು ಇವ್ರನ್ನ ಬಂದು ವಿಸಿಟ್ ಮಾಡೋ 10 ವರ್ಷ ಆಗೈತಿ. ಈ ಕಂಪ್ನಿಗೆ ಬಂದು ವಿಸಿಟ್ ಮಾಡಿ 10 ವರ್ಷ ಆಗೈತಿ, 10 ವರ್ಷ ಆಗಿದೆ ಸರ್. ಅವ್ರು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅಲ್ಲಿ ಯಾರಿಗೋ ಒಬ್ರಿಗೆ ಒಪ್ಸಿದ್ದಾರೆ. ಅವ್ರೇನು ಗೊತ್ತಾ, ಇವರಲ್ಲಿರೋಂಥ ಹೆಣ್ಮಕ್ಳನ್ನ ಕೆಟ್ಟದಾಗಿ ನೋಡೋವಂಥದ್ದು, ಇವ್ರನ್ನ ಕರ್ಕೊಂಡೋಗಿ ರಾತ್ರಿ ರಾತ್ರಿ ಹಿಂಸೆ ಕೊಡೋವಂಥದ್ದು, 15 ಗಂಟೆ 16 ಗಂಟೆ ಇವ್ರು ಕೆಲಸ ಮಾಡಿಸೋವಂಥದ್ದು, ಈ ಥರ ಮಾಡ್ತಾ ಇದ್ದಾರೆ ಸರ್. ನಾನು ಹೇಳೋಂಥದ್ದು ಏನಂದರೆ, ನಾವು ಹೇಳೋ ಸುಳ್ಳಂದ್ರೆ ನಾವೆಲ್ಲ ಇನ್ನೂ ಬೇಕಾದ್ರೆ 3-4 ಅವರ್ ಇಲ್ಲೇ ಕುತ್ಕೊಂಡಿರ್ತೀವಿ. ದಯವಿಟ್ಟು ನೀವು ಈ ಕೂಡಲೇ ಇವ್ರನ್ನ ಯಾರನ್ನ ಕರ್ಕೊಂಡೋಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಗೆ ಹೋಗ್ರಿ, ಅಲ್ಲೆಲ್ಲ ಪರಿಶೀಲನೆ ಮಾಡಿ. ಇವ್ರ ಜೀತ ಪದ್ಧತಿಯಲ್ಲೇ ಇರೋದೀಗ. ಇದು ಸುಳ್ಳಾದ್ರೆ ಏನ್ರಿ, ಇವಾಗ ನಾವೇನು ಹೇಳ್ತೀವಿ ಸರ್, ಒಂದೇ ಒಂದು ಮೂಲಭೂತ ಸೌಲಭ್ಯ ಇಲ್ಲ ಸರ್ ಅವ್ರಿಗೆ. ಮಲ್ಕೊಳ್ಳೋದಿಲ್ಲ ಗೊತ್ತಾ, ಸಿಮೆಂಟ್ ಧೂಳು ಇರುತ್ತೆ ನೋಡಿ ಸರ್, ಅಲ್ಲೇ ಮಲ್ಕೊಳ್ತಾರೆ, ಅಲ್ಲೇ ಊಟ ಮಾಡ್ತಾರೆ ಅಂತ ಪರಿಸ್ಥಿತಿ ಸರ್ ಅವರು. ಪಾಪ ಜೀತ ಪದ್ಧತಿಯಲ್ಲಿ ಇಟ್ಟಿದ್ದಾರೆ. ಇದು ಒಂದು ದೊಡ್ಡ ಇಶ್ಯೂ ಕರ್ನಾಟಕದಲ್ಲಿ. 300 ಜನನ ಜೀತ ವಿಮುಕ್ತಿ ಮಾಡಬೇಕು. ಅರ್ಜುನ್ ಮಹಾರಾಜ ಮತ್ತೆ ರಾಜೇಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ವಿರುದ್ಧ ಈ ಕೂಡಲೇ FIR ದಾಖಲು ಮಾಡ್ಬೇಕು ಸರ್.